ಪ್ರಾಚೀನ ಕಾಲದಲ್ಲಿ ಸೂರ್ಯವಂಶದ ರಾಜ ಹರಿಶ್ಚಂದ್ರನು ತನ್ನ ಅಚಲವಾದ ಸತ್ಯಸಂಧತೆ ಮತ್ತು ಧಾರ್ಮಿಕತೆಗೆ ಜಗದ್ವಿಖ್ಯಾತನಾಗಿದ್ದನು. ಅವನ ಆಳ್ವಿಕೆಯಲ್ಲಿ ಪ್ರಜೆಗಳು ಸುಖಿಗಳಾಗಿದ್ದರು ಮತ್ತು ಅವನ ಸತ್ಯನಿಷ್ಠೆಯ ಕೀರ್ತಿಯು ಎಲ್ಲೆಡೆ ಹರಡಿತ್ತು. ಇದನ್ನು ಕಂಡು ಮಹಾನ್ ಋಷಿ ವಿಶ್ವಾಮಿತ್ರನು ಒಮ್ಮೆ ಅವನ ಸತ್ಯಸಂಧತೆಯನ್ನು ಪರೀಕ್ಷಿಸಲು ನಿರ್ಧರಿಸಿದನು. ವಿಶ್ವಾಮಿತ್ರನು ರಾಜ ಹರಿಶ್ಚಂದ್ರನ ಬಳಿಗೆ ಬಂದು ತಾನು ಮಾಡಿದ ಕಠಿಣ ತಪಸ್ಸಿನ ಫಲವಾಗಿ ಗುರುದಕ್ಷಿಣೆಯಾಗಿ ಅವನ ಸಂಪೂರ್ಣ ರಾಜ್ಯವನ್ನು ತನಗೆ ನೀಡಬೇಕೆಂದು ಬೇಡಿದನು. ಈ ಬೇಡಿಕೆಯು ರಾಜನಿಗೆ ಆಶ್ಚರ್ಯವನ್ನುಂಟು ಮಾಡಿತು. ಆದರೆ ತನ್ನ ಮಾತಿಗೆ ಬದ್ಧನಾಗಿರಬೇಕೆಂಬ ದೃಢ ಸಂಕಲ್ಪ ಅವನಲ್ಲಿತ್ತು. ತಾನು ನೀಡಿದ ಮಾತಿನಂತೆ ರಾಜ ಹರಿಶ್ಚಂದ್ರನು ಕ್ಷಣ ಮಾತ್ರವೂ ಯೋಚಿಸದೆ ತನ್ನ ವಿಶಾಲವಾದ ರಾಜ್ಯವನ್ನು ವಿಶ್ವಾಮಿತ್ರನಿಗೆ ದಾನವಾಗಿ ನೀಡಿದನು. ರಾಜ್ಯವನ್ನು ಒಪ್ಪಿಸಿದ ನಂತರ ವಿಶ್ವಾಮಿತ್ರನು ತಾನು ನಡೆಸಿದ ಯಾಗಕ್ಕಾಗಿ ಹೆಚ್ಚಿನ ಸಂಪತ್ತನ್ನು ದಕ್ಷಿಣೆಯಾಗಿ ಕೇಳಿದನು. ಇದು ರಾಜನನ್ನು ಮತ್ತಷ್ಟು ಸಂಕಷ್ಟಕ್ಕೆ ದೂಡಿತು. ಸಂಪತ್ತಿಲ್ಲದ ಹರಿಶ್ಚಂದ್ರನು ತನ್ನ ವಾಗ್ದಾನವನ್ನು ಉಳಿಸಿಕೊಳ್ಳಲು ಅತ್ಯಂತ ಕಠಿಣ ಮಾರ್ಗವನ್ನು ಆರಿಸಿಕೊಂಡನು. ಅವನು ತನ್ನ ಪ್ರೀತಿಯ ಪತ್ನಿ ತಾರಾಮತಿ ಮತ್ತು ಏಕೈಕ ಪುತ್ರ ಲೋಹಿತಾಶ್ವನನ್ನು ಕಾಶಿಯಲ್ಲಿ ಮಾರಾಟ ಮಾಡಿದನು. ನಂತರ ತನ್ನನ್ನು ತಾನೇ ಒಬ್ಬ ಚಂಡಾಲನಿಗೆ ಗುಲಾಮನಾಗಿ ಸ್ಮಶಾನದಲ್ಲಿ ಕಾವಲುಗಾರನಾಗಿ ಕೆಲಸ ಮಾಡಲು ಮಾರಿಕೊಂಡನು. ಇದು ಸತ್ಯಕ್ಕಾಗಿ ಮಾಡಿದ ಅಸಾಧಾರಣ ತ್ಯಾಗವಾಗಿತ್ತು. ಕಷ್ಟಗಳ ಪರಮಾವಧಿಯಲ್ಲಿಯೂ ಹರಿಶ್ಚಂದ್ರನು ತನ್ನ ಸತ್ಯಮಾರ್ಗವನ್ನು ಬಿಡಲಿಲ್ಲ. ಅವನ ಅಚಲವಾದ ಸತ್ಯನಿಷ್ಠೆ ಮತ್ತು ತ್ಯಾಗವನ್ನು ಕಂಡು ದೇವತೆಗಳು ಹಾಗೂ ಋಷಿ ವಿಶ್ವಾಮಿತ್ರನು ಅತ್ಯಂತ ಪ್ರಸನ್ನರಾದರು. ವಿಶ್ವಾಮಿತ್ರನು ತನ್ನ ಪರೀಕ್ಷೆಯನ್ನು ಮುಗಿಸಿ ಹರಿಶ್ಚಂದ್ರನಿಗೆ ಅವನ ರಾಜ್ಯ, ಪತ್ನಿ ಮತ್ತು ಮಗನನ್ನು ಹಿಂದಿರುಗಿಸಿದನು. ಹೀಗೆ ಹರಿಶ್ಚಂದ್ರನು ಸತ್ಯ ಹರಿಶ್ಚಂದ್ರ ಎಂಬ ಹೆಸರಿನಲ್ಲಿ ಸತ್ಯದ ಪ್ರತೀಕವಾಗಿ ರೂಪಾಂತರಗೊಂಡನು.